ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಇಂದು ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು B D P H W ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ದಿವಂಗತ ಶ್ರೀ ಎಮ್ ಎಸ್ ಖೇಡ ಅವರ ತಾಯಿಯವರ ಮೂವತ್ತೈದನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾತೋಶ್ರೀ ಅಂಬವ್ವ ಖೇಡ ಕಲಾ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯದ ಅಡಿಯಲ್ಲಿ ಸ್ಮರಣೋತ್ಸವದ ಅಂಗವಾಗಿ ಸಸಿ ಹಚ್ಚುವುದರ ಮುಖಾಂತರ ಸಂಸ್ಥೆಯ ಖಜಾಂಚಿಗಳಾದ ಶ್ರೀ ವಿನೋದ ಖೇಡ ಅವರು ಮಾತನಾಡಿ, ನಮ್ಮ ಅಜ್ಜಿಯವರು ವಿಕಲಚೇತನರಿಗೆ ಉಚಿತ ಶಿಕ್ಷಣ ಹಾಗೂ ಬಡ ಮಕ್ಕಳಿಗೆ ಅತಿ ಕಡಿಮೆಯಲ್ಲಿ ಶಿಕ್ಷಣ ನೀಡಬೇಕೆಂದು ಅವರ ಆಶೆಯಾಗಿತ್ತು. ನಾವು ಅವರ ಆಶೆಯಂತೆಯೇ ನಮ್ಮ ಸಂಸ್ಥೆಯಲ್ಲಿ ಬಡ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದೇವೆ ಎಂದು ಹೇಳಿದರು. ಇನ್ನು ಶ್ರೀ ವಿಕಾಸ ಖೇಡ ಮಾತೋಶ್ರೀ ಕಂಬವ್ವ ಖೇಡ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ವಿಜಯಲಕ್ಷ್ಮಿ ಹಿಪ್ಪರಿಗಿಯವರು ಮಾತನಾಡಿ, ಅಜ್ಜಿಯವರು ಬಡ ಮಕ್ಕಳಿಗೆ ಹಾಗೂ ವಿಕಲಚೇತನರಿಗೆ ಶಿಕ್ಷಣ, ವಸತಿ ಹಾಗೂ ತಮ್ಮ ಕೈಯಾರೆ ಉಪಹಾರ ತಯಾರಿಸಿ ಬಡ ಮಕ್ಕಳಿಗೆ ತಾವೇ ನೀಡುತ್ತಿದ್ದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಖೇಡ ಕುಟುಂಬದ ಸದಸ್ಯರು ಶ್ರೀಮತಿ ರೇಖಾ ಖೇಡ, ಶ್ರೀಮತಿ ಸಂಜೋತಾ ಖೇಡ, ಶ್ರೀಮತಿ ರಾಜೇಶ್ವರಿ ಖೇಡ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು Shri Shankara Bhavikatti sir, Appu Indi Kundargi sir, Appu Dengi Rajput sir, Kulkarni sir, Bommanahalli sir, Chavan sir, Inamdar Sachin, Raju sir, Prakash Rudramani, Manjunath Patil, Sagar Savalagi, Akasha Bidarakoti, Bagappa Pashwadi, Ashok Kakanki, Sangappa ಚಲವಾದಿರವರು ಮತ್ತು Danamma madam, Biradar madam, Barode madam ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಎಮ್ ಎಸ್ ಖೇಡ್ ಅವರ ತಾಯಿಯವರಾದ ಹಾಗೂ ನಮ್ಮ ಅಜ್ಜಿಯವರಾದ ಮಾತೋಶ್ರೀ Ambavva Khed ಅವರ ಮೂವತ್ತೈದನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡುವುದರಿಂದ ನಮ್ಮ ಎಲ್ಲರಿಗೂ ಒಂದು ಏನು ಪ್ರೋತ್ಸಾಹ, ಒಂದು ಹೊಸ ವಿಷಯಗಳನ್ನು ತಿಳಿತಾವಂದ್ರೆ, ಈ ನಮ್ಮ ಅಜ್ಜಿಯವರು ಹಾಕಿಕೊಟ್ಟಂಥ ಒಂದು ದಾರಿದೀಪ ಏನಪ್ಪ ಅಂದ್ರೆ, ಅವರು ವಿಕಲಚೇತನರಿಗಾಗಲಿ ಹಾಗೂ ಬಡ ಜನರಿಗಾಗಲಿ ಒಂದು ವಿದ್ಯಾಭ್ಯಾಸ ಕಲಿಸ್ಬೇಕು ಅನ್ನುವುದು ಸ್ವತಃ ಬೇರೆ ಮಂದಿಗೆ ನೋಡೋಕ್ಕಿಂತನೂ ಸ್ವತಃ ತನ್ನ ಮಕ್ಕಳ ಸಮಸ್ಯೆಗಳನ್ನು ನೋಡಿ ಎಲ್ಲ ಮಕ್ಕಳಿಗೂ ಆ ತೊಂದರೆಗಳು ಬರಬಾರ್ದು, ಬರುವ ಎಲ್ಲ ವಿಕಲಚೇತನರಿಗಾಗಲಿ ಮಧ್ಯಮ ವರ್ಗದ ಬಡವರಿಗೆ ಶಿಕ್ಷಣ ಸಿಗಬೇಕಂತೇಳಿ ತಿಳ್ಕೊಂಡು ತನ್ನ ಮಗನಾದಂಥ ಎಮ್ ಎಸ್ ಖೇಡ್ ಅವ್ರನ್ನ ಪ್ರೋತ್ಸಾಹಿಸಿ ಬೆಳೆಸಿ ತಾವು ಕೂಡ ಒಂದು ಹಾಸ್ಟೆಲ್ನ ಸ್ವತಃ ಅಡಿಗೆ ಮಾಡುವ ಮುಖಾಂತರ, ಬಡಿಸುವ ಮುಖಾಂತರ ಎಲ್ಲರಿಗೂ ಪ್ರೋತ್ಸಾಹ ನೀಡಿ ಈ ಸಂಸ್ಥೆಯ ಈ ಮಟ್ಟಕ್ಕೆ ಬೆಳಿಬೇಕಪ್ಪ ಅಂದ್ರೆ ನಮ್ಮ ಅಜ್ಜಿಯವರು ಕಾರಣ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಮ್ಮ ಸಂಸ್ಥೆಯ ಖಜಾಂಚಿಗಳಾದ ಶ್ರೀ Vinod Khed ಅವರೇ, ನಿರ್ದೇಶಕರಾದ ವಿಕಾಸ್ ಖೇಡ್ ಅವರೇ, ಶಂಕರ್ ಬಾಗಲಕೋಟೆ ಸರ್ ಹಾಗೂ ನಮ್ಮ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಇಂದು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಅವರ ತಾಯಿಯವರ ಮೂವತ್ತೈದನೇ ಪುಣ್ಯಸ್ಮರಣೆ. ನಾವು ಆ ತಾಯಿಯವ್ರನ್ನ ನೋಡಿಲ್ಲ, ಆದರೆ ಅವರ ಬಗ್ಗೆ ಒಂದು ಅಪಾರ ಒಂದು ಪ್ರೀತಿ ಮಮತೆಯ ಮಾತುಗಳನ್ನ ಎಲ್ಲರ ಬಾಯಿಂದ ಕೇಳಿದ್ದೇವೆ. ಅವರು ಕೇವಲ ಈ ಒಂದು ಸಂಸ್ಥೆಯ ಸಂಸ್ಥಾಪಕರ ತಾಯಿಯಲ್ಲ, ಎಲ್ಲರಿಗೂ ಅನ್ನದಾತೆ ಕೂಡ ಆಗಿದ್ರು. ಅವರು ಈ ಒಂದು ಸಂಸ್ಥೆಯಲ್ಲಿ ದುಡ್ತಕ್ಕಂಥ ಎಲ್ಲ ಒಂದು ಸಹೋದ್ಯೋಗಿಗಳನ್ನ, ಎಲ್ಲ ಒಂದು ಶಿಕ್ಷಕರನ್ನ ಒಂದು ಮಕ್ಕಳಂತೆ ಪಾಲಿಸಿದ್ರು. ಅವರೇ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಸ್ವತಃ ಅವರೆಲ್ಲರಿಗೂ ಕೂಡ ರೊಟ್ಟಿಯನ್ನ ಮಾಡಿ ಅವರಿಗೆ ಊಟವನ್ನ ಮಾಡುವಂತ ಎಷ್ಟೋ ಸಂದರ್ಭಗಳನ್ನ ನಮ್ಮ ಮೇತ್ರಿ ಸರ್ ಆಗ್ಲಿ, ಎಲ್ಲ ಒಂದು ಹಿರಿಯರಾಗ್ಲಿ ಕೂಡ ನಮ್ಗೆ ಹೇಳ್ತಾ ಇದ್ರು. ಅಂತಹ ಒಂದು ತಾಯಿಯ ಒಂದು ಉಸಿರಿನಿಂದ ಕೊನೆಯ ಉಸಿರಿನ ನಮ್ಮ ಏನಪ್ಪ ಅಂತಂದ್ರ ನಮ್ಮ ಖೇಡ್ ಪದವಿ ಮಹಾವಿದ್ಯಾಲಯದ ಒಂದು ಪರ್ಮಿಷನ್ ಕೂಡ ಸಿಕ್ತು. ಅವರ ಆಶೀರ್ವಾದ ನಮ್ಮ ಎಲ್ಲರ ಮೇಲೆ ಇರ್ಲಿ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
चांदनी फंक्शन हॉल का बड़ा धमाका ऑफर, पंद्रह साल पूरे होने की खुशी में पैंतीस परसेंट का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के पंद्रह साल पूरे होने पर अब आपके लिए लाया है अपने किराए में धमाकेदार ऑफर, वह भी पैंतीस परसेंट डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor B R Ambedkar stadium के करीब, ए पी एम सी road, Bijapur, या स्क्रीन पर दिए गए नंबर्स पर कॉल करें।